ಚಾಲಕನ ನಿಯಂತ್ರಣ ಕಳೆದುಕೊಂಡ ಲಾರಿಯೊಂದು ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ನಲ್ಲಿದ್ದ ಇಬ್ಬರಿಗೆ ಗಾಯವಾದ ಘಟನೆ ಶಿವಮೊಗ್ಗ ನಗರದ ಹೊರವಲಯ ಮೋಜಪ್ಪನ ಹೊಸೂರು ಕ್ರಾಸ್ ಬಳಿಯ ರಾಜ್ಯ ಹೆದ್ದಾರಿಯಲ್ಲಿ ಸೆಪ್ಟೆಂಬರ್ ನಾಲ್ಕರ ಬುಧವಾರ ಬೆಳಗ್ಗೆ ನಡೆದಿದೆ. ತ್ಯಾಜವಳ್ಳಿ ಗ್ರಾಮದ ನಿವಾಸಿಗಳಾದ ಪೈಂಟ್ ಕೆಲಸ ಮಾಡುವ ಇಪ್ಪತ್ನಾಲ್ಕು ವರ್ಷದ ಪ್ರಶಾಂತ್ ಹಾಗೂ ಇಪ್ಪತ್ತೆಂಟು ವರ್ಷದ ರಾಹುಲ್ ಗಾಯಗೊಂಡವರೆಂದು ಗುರುತಿಸಲಾಗಿದೆ. ಇದರಲ್ಲಿ ಪ್ರಶಾಂತ್ ಅವರಿಗೆ ಗಂಭೀರ ಸ್ವರೂಪದ ಗಾಯವಾಗಿದ್ದು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ರಾಹುಲ್ಗೆ ಸಣ್ಣಪುಟ್ಟ ಗಾಯವಾಗಿದೆ ಎಂದು ತಿಳಿದು ಬಂದಿದೆ. ಬೈಕ್ನಲ್ಲಿದ್ದವರು ಪಾಯಿಂಟ್ ಕೆಲಸಕ್ಕೆಂದು ಶಿವಮೊಗ್ಗಕ್ಕೆ ತೆರಳುತ್ತಿದ್ದು, ಮೋಜಪ್ಪನ ಹೊಸೂರು ಕ್ರಾಸ್ ಬಳಿ ಬೈಕ್ ನಿಲ್ಲಿಸಿಕೊಂಡಿದ್ದ ವೇಳೆ ಘಟನೆ ಸಂಭವಿಸಿದೆ. ಲಾರಿ ಚಾಲಕನ ಅಜಾಗರೂಕ ಹಾಗೂ ಮಿತಿಮೀರಿದ ವೇಗವೇ ಅವಘಡಕ್ಕೆ ಕಾರಣವೆಂದು ಸ್ಥಳೀಯರು ದೂರಿದ್ದಾರೆ. ಲಾರಿಯು ರಸ್ತೆ ಬದಿಯ ಕಟ್ಟೆಗೂ ಡಿಕ್ಕಿ ಹೊಡೆದಿದೆ. ಘಟನೆಯಲ್ಲಿ ಬೈಕ್ ಸಂಪೂರ್ಣ ನಜ್ಜು ಗುಜ್ಜಾಗಿದೆ. ಜೊತೆಗೆ ಲಾರಿಯ ಮುಂಭಾಗದ ಎರಡು ಚಕ್ರಗಳು ಕಿತ್ತು ಹೋಗಿವೆ. ಹೆಚ್ಚಿನ ವಿವರಗಳು ಇನ್ನಷ್ಟೇ ತಿಳಿದು ಬರಬೇಕಾಗಿದೆ. ವಿನೋಬನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ಮತ್ತೊಂದೆಡೆ ಸದರಿ ರಾಜ್ಯ ಹೆದ್ದಾರಿಯಲ್ಲಿ ದಿನದಿಂದ ದಿನಕ್ಕೆ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ವಿನೋಬನಗರದಿಂದ ಸೋಮಿನಕೊಪ್ಪದವರೆಗೆ ಚತುಷ್ಪಥ ಮಾರ್ಗವಿದೆ. ಆದರೆ ಅಲ್ಲಿಂದ ಮುಂದಕ್ಕೆ ರಸ್ತೆ ಸಂಪೂರ್ಣ ಕಿರಿದಾಗಿದೆ. ಮತ್ತೊಂದೆಡೆ ಸದರಿ ರಸ್ತೆಯಲ್ಲಿ ವಾಹನಗಳ ಸಂಚಾರ ದಟ್ಟಣೆ ಇದೆ. ವಾಹನಗಳ ಸಂಚಾರ ದಟ್ಟಣೆಗೆ ಅನುಗುಣವಾಗಿ ಪಿಡಬ್ಲ್ಯೂಡಿ ಇಲಾಖೆ ಹೆದ್ದಾರಿ ಅಗಲೀಕರಣ ಮಾಡಬೇಕು. ಹಾಗೆಯೇ ಸದರಿ ಹೆದ್ದಾರಿಯಲ್ಲಿ ಮಿತಿಮೀರಿದ ವೇಗದಲ್ಲಿ ಸಂಚರಿಸುವ ಸರಕು ಸಾಗಣೆ ವಾಹನಗಳ ವಿರುದ್ಧ ಪೊಲೀಸ್ ಇಲಾಖೆ ಕಾನೂನು ರೀತ್ಯ ಕ್ರಮ ಜರುಗಿಸಬೇಕು ಎಂದು ಕೋಟೆಗಂಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದೂದ್ಯ ನಾಯಕ್ ಅವರು ಆಗ್ರಹಿಸಿದ್ದಾರೆ.
ಶಮಂತ್ ಅಂತ ಹೇಳಿ, ಇವನು ಪ್ರಶಾಂತ್ ಅಂತೇಳಿ ನಮ್ಮೂರು ಹುಡುಗನೇ. ಬೆಳಗಿನ ಜಾವ ಪೇಂಟ್ ಕೆಲ್ಸಕ್ಕೆ ಹೋಗ್ತಿರ್ಬೇಕಾದ್ರೆ ಲಾರಿಯವ್ರು ಆ ಕಡೆ ಸೈಡಿಂದ ಇಬ್ಬರು ಬರ್ತಿದ್ರು ಗಾಡೀಲಿ. ಇವರು ಇಬ್ಬರು ಹಿಂಗೆ ಬರೋ ಟೈಮಲ್ಲಿ ಲಾರಿ ಆ ಕಡೆ ಸೈಡಿಂದ ಬಂದು ಈ ಕಡೆ ಹೊಡೆದಿರೋದು. ತ್ಯಾಜವಳ್ಳಿ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಅವ್ನು ಪೇಂಟಿಂಗ್ ಕೆಲಸ ಮಾಡೋದವರು. ಒಬ್ಬನಿಗೆ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಇರ್ಬೋದು, ಒಬ್ಬನಿಗೆ ಇಪ್ಪತ್ನಾಲ್ಕು ವರ್ಷ. ಅವ್ನು ಪ್ರಶಾಂತ ನನಗೆ ಅವನಿಗೆ ತುಂಬ ಏಟ್ ಬಿದ್ದಿರೋದು. ಅವ್ನು ಇನ್ನೊಬ್ಬ ಹಿಂದ್ಗಡೆ ಇದ್ದಾನೆ, ಅವನು ಡ್ರೈವಿಂಗ್ ಮಾಡ್ತಿದ್ದಾನೆ, ಹಾರ್ಕೊಂಡಿದ್ದಾನೆ ಸರ್. ಅವನಿಗೆ ಮ್ಯಾಕ್ಸ್ ಹಾಸ್ಪಿಟ್ಲಲ್ಲಿ ಇಟ್ಕೊಂಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಕೈ ಕಾಲೆಲ್ಲ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದ್ದಾವೆ, ತುಂಬ ಹೊಡೆತ ಬಿದ್ದಿದೆ. ಅದೇ ಡಾಕ್ಟ್ರು ಇನ್ನೂ ಬಂದಿಲ್ಲ, ನೋಡಿಲ್ಲ, ನೋಡಿ ಹೇಳ್ತಾರೆ ಏನಾಗಿದೆ ಅಂತ. ಅವನು ಲಾರಿ ಅವನು ಅವನದೇ ಏನೋ ಮೇ ಬಿ ಡ್ರಿಂಕ್ಸಿಂಗ್ ಡ್ರಿಂಕ್ ಮಾಡಿರಬೇಕು, ಇಲ್ಲ ನಿದ್ದೆಗಣ್ಣಲ್ಲಿ ಏನೋ ಅವನು ಆ ಲೆಫ್ಟ್ ಸೈಡಿಂದ ಸೀದಾ ರೈಟ್ ಸೈಡಿಗೆ ಸಡನ್ನಾಗಿ ಬಂದಿದ್ದಾನೆ.
ಅವನ ನಿರ್ಲಕ್ಷ್ಯತನದಿಂದ ಅವನು ಹೊಡೆದಿರೋದು.
ನಮ್ಮ ಹೆಸರು ದೂತ್ಯನಾಯಕ್ ಎನ್ ಅಂತ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಕೋಟೆಯಂಗೂರು, ಶಿವಮೊಗ್ಗ ತಾಲೂಕು. ಇದು ಗೆಜ್ಜೆನಹಳ್ಳಿ, ರಾಮನಗರ, ಶಿವಮೊಗ್ಗ ಆ, ರಾಜ್ಯ ಹೆದ್ದಾರಿ ಇದು. ಈ ರಸ್ತೆಯಲ್ಲಿ ಈ ಹಿಂದೆ ಏನು ರಸ್ತೆ ಇತ್ತು ಅಷ್ಟೇ ಇದೆ ಇದು. ಆದರೆ ರಾಜ್ಯ ಹೆದ್ದಾರಿಯ ಘೋಷಣೆ ಆದಮೇಲೆ ಆಮೇಲೆ ಇದು ರಸ್ತೆನ ಸ್ವಲ್ಪ ಚೆನ್ನಾಗಿ ಮಾಡಿರೋದ್ರಿಂದ ಸಿಕ್ಕಾಪಟ್ಲೆ ಲಾರಿಗಳು ಲಾರಿಗಳು ಆಮೇಲೆ ಕಾರ್ಗಳು, ಬೂಟ್ಸ್ಗಳು ಎಲ್ಲದೂ ಈ- ಇಲ್ಲಿ ಶಿಕಾರಿಪುರಕ್ಕೆ ಮತ್ತೆ ಸಾಗರಕ್ಕೆ ಹತ್ರ ಆಗೋದ್ರಿಂದ ಸುಮಾರು ಗಾಡಿಗಳು ಇಲ್ಲಾಸಿ ತಿರುಗಾಡ್ತಾ ಇದ್ದಾವೆ. ಇದರಿಂದ ಪ್ರತಿ ತಿಂಗಳಲ್ಲಿ ನಾಲ್ಕರಿಂದ ಐದು ಆಕ್ಸಿಡೆಂಟ್ಗಳು ಆಗ್ತಿದ್ದಾವೆ. ಅಧಿಕೃತವಾಗಿ ಪೊಲೀಸ್ ಠಾ- ಠಾಣೆಗೆ ಎರಡು ಮೂರು ಹೋಗ್ತಾನೆ ಇದ್ದಾವೆ. ಇನ್ನು ಬಾಕಿಯವು ಅಲ್ಲಲ್ಲೇ ತೀರ್ಮಾನ ಮಾಡ್ಕೊತಿದ್ದಾರೆ. ಇದರಿಂದ ಭಾರಿ ಜನಕ್ಕೆ ಜೀವಕ್ಕೆ ಹಾನಿನೂ ಆಗ್ತಾ ಇದೆ, ತುಂಬಾ ತೊಂದರೆನೂ ಆಗ್ತಾ ಇದೆ. ಈ ರಸ್ತೆನ ದಯಮಾಡಿ ಅಗಲೀಕರಣ ಮಾಡಬೇಕು. ಮತ್ತೆ ಆ, ಈ ಟ್ರಾಫಿಕ್ನವರು ಈ ರಸ್ತೆ ಬಗ್ಗೆ ಅಲ್ಲಲ್ಲಿ ಸೂಚನಾ ಫಲಕಗಳನ್ನ ಹಾಕಬೇಕು. ಆಮೇಲೆ ಈ ರಸ್ತೆಯಲ್ಲಿ ತಿರುಗಾಡುವಂತ ಆ, ಚಾಲಕರು ಸಂಪೂರ್ಣವಾಗಿ ಕುಡ್ದಿರ್ತಾರೆ. ಲಾರಿ ಚಾಲಕರು ಮಾತ್ರ ಕಡ್ಡಾಯವಾಗಿ ಆ, ಮದ್ಯಪಾನ ಸೇವನೆ ಮಾಡ್ಕೊಂಡು ಗಾಡಿ ಓಡಿಸೋದ್ರಿಂದ ತುಂಬಾನೇ ಸಮಸ್ಯೆ ಆಗ್ತಾ ಇದೆ. ಎಲ್ಲ ಸಣ್ಣ ಪುಟ್ಟರೆಲ್ಲ ಸಾಯ್ತಿದ್ದಾರೆ ಈ ರೋಡಲ್ಲಿ. ದಯಮಾಡಿ ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ಮತ್ತೆ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಇದನ್ನ ಗಮನ ಹರಿಸಿ ರಸ್ತೆನ ಈ ಈ ಏನು ಈ ಅಪಾಯ ಆಗ್ತಾ ಇದೆಯಲ್ಲ ರಸ್ತೆ ಇದು, ಜ- ಹೆಚ್ಚಿಗೆ ಗೆಜ್ಜೆನಹಳ್ಳಿವರೆಗೂ ಮಹಾನಗರ ಪಾಲಿಕೆ ವ್ಯಾಪ್ತಿ ಒಳಗಡೆನೆ ಹೆಚ್ಚಿಗೆ ಆಕ್ಸಿಡೆಂಟ್ಗಳು ಆಗ್ತಾ ಇರೋದ್ರಿಂದ ದಯಮಾಡಿ ಇದನ್ನ ಆ, ಸೂಕ್ತವಾದ ಕ್ರಮನ ತಗೊಳ್ಳೋದಕ್ಕೆ ಟ್ರಾಫಿಕ್ ಆ, ಠಾಣೆಯವರು ಮತ್ತೆ ಪಿ ಡಬ್ಲ್ಯೂ ಡಿ ಅವರು ಆ, ಗ- ಬೇಗನೆ ಸ- ಕ್ರಮ ತಗೋಬೇಕು ಅಂತ ನಮ್ಮ ಮನವಿ.